ತೊಲಗಲಿ, ತೊಲಗಲಿ, ತೊಲಗಲಿ!
ರಾಜ್ಯಪಾಲರು ತೊಲಗಲಿ!
ತೊಲಗಲಿ, ತೊಲಗಲಿ!
ರಾಜ್ಯಪಾಲರು ತೊಲಗಲಿ!
ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡುತ್ತಿರುವ ರಾಜ್ಯಪಾಲರಿಗೆ
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಜೈ ಬೋಲೋ ಸಿದ್ದರಾಮಣ್ಣಕ್ಕೆ ಜೈ! ಬೋಲೋ ಡಿಕೆ ಶಿವಕುಮಾರ್ಗೆ ಜೈ! ಬೋಲೋ ರಾಹುಲ್ ಗಾಂಧಿಗೆ ಜೈ! ಬೋಲೋ ಮಲ್ಲಿಕಾರ್ಜುನ ಖರ್ಗೆಕ್ಕೆ ಜೈ! ಬೋಲೋ ಸೋನಿಯಾ ಗಾಂಧಿಗೆ ಜೈ! ಬೋಲೋ ಎಸ್.ಎನ್. ನಾರಾಯಣ ಸ್ವಾಮಣ್ಣಕ್ಕೆ. ಧಿಕ್ಕಾರ, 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 ಧಿಕ್ಕಾರ! ರಾಜ್ಯದಲ್ಲಿ ದುರಾಡಳಿತ ನಡೆಸಿದ ರಾಜ್ಯಪಾಲರಿಗೆ, ರಾಜ್ಯವನ್ನು ದುರಾಡಳಿತ ಮಾಡುತ್ತಿದ್ದ ರಾಜ್ಯಪಾಲರಿಗೆ ಧಿಕ್ಕಾರ, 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 ಧಿಕ್ಕಾರ! ರಾಜ್ಯದಲ್ಲಿ ಕಾನೂನನ್ನು ಕೈಗೆ ತಗೊಂಡಿರ್ತಕ್ಕಂಥ ರಾಜ್ಯಪಾಲರಿಗೆ, ರಾಜ್ಯದಲ್ಲಿ ಕಾನೂನನ್ನು ಅಲುಗಾಡಿಸಿದ ಕುಮಾರಸ್ವಾಮಿಗೆ, ಯಡಿಯೂರಪ್ಪ ಅವರಿಗೆ, ವಿಜಯೇಂದ್ರ ಅವರಿಗೆ, ಆರ್ ಅಶೋಕ್ ಅವರಿಗೆ, ಕೇಂದ್ರದಲ್ಲಿ
सोनिया गांधी के जय, बोलो मल्लिकार्जुन खड़गे जी के जय, बोलो राहुल गांधी के जय, बोलो डीके शिवकुमार। ಧಿಕ್ಕಾರ, ಧಿಕ್ಕಾರ! ನೀತಿಗೆಟ್ಟ ರಾಜ್ಯಪಾಲರಿಗೆ, ಮೋದಿಯವರ ಬೂಟಲ್ಲಿ ಕೂತಿರುವ ರಾಜ್ಯಪಾಲರಿಗೆ, ಸಂವಿಧಾನವನ್ನು ಹಾಳು ಮಾಡುತ್ತಿರುವ ರಾಜ್ಯಪಾಲರಿಗೆ, ಸಿದ್ದರಾಮಯ್ಯ ನಾಯಕನನ್ನ ದೌರ್ಬಲ್ಯಗೊಳಿಸುತ್ತಿರುವ ಬಿಜೆಪಿಯವರಿಗೆ, ಸಿದ್ದರಾಮಯ್ಯ ಅವರ ಜೊತೆ ನೋಡ್ತಿರುವ ಬಿಜೆಪಿ. ಈ ನರೇಂದ್ರ ಮೋದಿಯವರ ಬಾಗಿಲಿಗೆ ಹೋಗೋದಿಲ್ಲ, ಬಿಜೆಪಿ ಹೋಗೋದಿಲ್ಲ. ಒಂದು ವೇಳೆ ಅವರ ಪಕ್ಷಕ್ಕೆ ನನ್ನ ಹೆಣ ಕೂಡ ಹೋಗೋದಿಲ್ಲ ಅಂತ ಹೇಳಿದ್ರು ಮಹಾನ್ ದೇವೇಗೌಡರು. ಇವರ ಅಣ್ಣ ಕುಮಾರಣ್ಣ ಹೇಳ್ತಾ ಇದ್ರು, ಏನ್ ಹೇಳಿ, ಬಿಜೆಪಿಯವರು ಮೋದಿ ನೋಡಿ ಹಿಂಗ್ ಓಟ್ ಹಾಕ್ತೀರಿ ನೀವು. ಏ ಕುಮಾರಣ್ಣ, ಇವತ್ತು ನಿನಗೆ ಅಧಿಕಾರ ಬೇಕು ಅಂತೇಳಿ ನಿಮ್ಮ ಅಪ್ಪ ನೀನು ಹೋಗಿ ಮೋದಿ ಕಾಲಕ್ಕೆ ಬಿದ್ದು ಇಡೀ ದೇಶದಲ್ಲಿ ಜಾತ್ಯತೀತ ಪದಕ್ಕೆ ಅನ್ವರ್ಥ ಮಾಡೋ ರೀತಿಯಲ್ಲಿ ಮಾಡಿ ಇವತ್ತು ನೀವು ಬಿಜೆಪಿಗೆ ಒಟ್ಟಿಗೆ ಹೋಗಿ ಈ ರಾಜ್ಯದಲ್ಲಿ ಕಂಡನೆಯ ಗಂಡು, ಈ ದೇಶ ಕಂಡಂತಹ ಅದ್ಭುತ ರಾಜಕಾರಣಿ, ಬಡವರ ಸರ್ದಾರ, ದಲಿತರ ಸರ್ದಾರ, ಹಿಂದುಳಿದವರ ನಾಯಕ ನಮ್ಮ ಸಿದ್ದರಾಮಯ್ಯ ನಿಲ್ಲಿಸಬೇಕು ಅಂತ ಹೋಗಿದ್ದೀಯಲ್ಲ ಗುಳ್ಳೇರಿ, ಇದು ನಿನಗೆ ಚೆಲ್ಲಕ್ಕೂ ಸಾಧ್ಯ ಇಲ್ಲ. ರೀ ಕುಮಾರಸ್ವಾಮಿ ಅವರೇ, ಬಿಜೆಪಿಯ ಅಶೋಕ್ ಅವರೇ, ವಿಜೇಂದ್ರ ಅವರೇ, ರೀ ವಿಜೇಂದ್ರ ಅವರೇ, ನೀವು ಮಾಡಿದ ಭ್ರಷ್ಟಾಚಾರದಿಂದ ಪಾಪ ನಿಮ್ಮಪ್ಪ ರಾಜೀನಾಮೆ ಕೊಡಂಗ.